ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದೀವಿ. ಯಾತಕ್ಕೆ ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಕೋಣಗಳಿಂದ ಕಂಬಳ ಮಾಡ್ತಾರೆ ಗೊತ್ತಾ? ಆ ಕೋಣಗಳಿಂದ ಕಂಬಳ ಮಾಡೋದ್ರಿಂದ ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಬಟ್ ನಾನು ಇರೋದು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಆಡೋನಲ್ಲಿ ಹತ್ರ ಇದ್ದೀನಿ. ಏನು ಅಂತಂದರೆ, ಇಲ್ಲಿ ಹಳ್ಳಿ ರೈತ ಅಂಬರೀಷ ಅವರು ಒಂದು ಪ್ಲ್ಯಾನ್ ಮಾಡ್ತಾ ಅವ್ರೆ. ಪ್ಲ್ಯಾನು ಅಂತಂದರೆ, ಈ ಕೋಣಗಳಿಂದ ಮಾಡ್ತೀವಲ್ಲ ಕಂಬಳ, ಅದೇ ಥರನೇ ನಾಟಿ ನಾಟಿ ಈ ಹೋರಿ ಮತ್ತು ಎತ್ತುಗಳಿಂದ ಕೂಡ ಕಂಬಳ ಮಾಡಬೇಕು ಅಂತ ಡಿ ಅವರು ತೀರ್ಮಾನ ತಗೊಂಡಿದ್ದಾರೆ. ಉತ್ತರ ಕನ್ನಡ ಮತ್ತು ಉಡುಪಿಯಲ್ಲಿ ಹೆಂಗೆ ಕೋಣಗಳಿಂದ ಕಂಬಳ ಮಾಡ್ತಾರೋ, ಹಳ್ಳಿ ಜನಕ್ಕೆ ಅನುಕೂಲವಾಗಿರಬೇಕು. ಹಳ್ಳಿ ಜನನೂ ಕೂಡ ಏಪ್ರಿಲ್ಲು ಮೇ ತಿಂಗಳಲ್ಲಿ ಖಾಲಿಯಾಗಿರ್ತಾರೆ. ಖಾಲಿಯಾಗಿರೋದ್ರಿಂದ ಒಂದು ರೈತರಿಗೆ ಒಂದು ಆನಂದ ಇರುತ್ತೆ. ಮತ್ತು ಈ ಕೆಲಸ ಇಲ್ಲದ ಹೋರಿ ಮತ್ತು ಎತ್ತುಗಳಿಗೆ ಸೋಂಬೇರಿ ಆಗಬಾರ್ದು ಅನ್ನೋದಕ್ಕೆ ಒಂದು ಏನೋ ಒಂದು ಕೆಲಸ ಕೊಡಬೇಕು ಅಂತ. ಆ ಕೆಲಸದಲ್ಲಿ ಈ ನಾಟಿ ಹೋರಿ ಮತ್ತು ದ ಎತ್ತುಗಳಿಂದಾನೇ ಕಂಬಳ ಮಾಡಬೇಕು ಅಂತ ನೋಡ್ರಿ. ಇದು ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಬರೀ ಕೋಣಗಳಿಂದ ಮಾಡೋದು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆದವರು. ನಾವು ಹೊಸ ಪ್ರಯೋಗಕ್ಕೋಗಿ ಈ ಎತ್ತುಗಳಿಂದ ಮತ್ತು ಹೋರಿಗಳಿಂದ ಕೂಡ ಕಂಬಳ ಮಾಡೋಣ ಅಂತ ಜಾಗವನ್ನು ಗುರುತಿಸಿದ್ದಾರೆ. ಅದು ತೂಬಗಿರಿಗೆ ಹೋಗ್ತಾ ಆಡೋನಲ್ಲಿ ಊರು ಹಿಂದ್ಗಡೆ ತುಂಬ ಚೆನ್ನಾಗೈತೆ.
ಯಾಕೆ ಮುಖ್ಯರ.
ಇಲ್ಲಿ ಅಲ್ಲಿ ಅಲ್ಲಿ ರೈತ ಅಂಬರೀಷ್ ಅವರಿದ್ದಾರೆ, ಅವ್ರ ಹತ್ರ ಮಾತನಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಅಂಬರೀಷ್ ಅವರೇ, ಏನು ನೀವು ನಾಟಿ ಕರು ನಾಟಿ ಹೋರಿ ಮತ್ತು ಎತ್ತುಗಳಿಂದ ಕಂಬಳ ಮಾಡ್ಬೇಕು ಅನ್ಕೊಂಡಿದ್ರಲ್ಲ, ಏನಾದ್ರ ಉದ್ದೇಶ ಏನು?
ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಇವತ್ತು ಏನೋ ಒಂದು ದಿಟ್ಟ ಹೆಜ್ಜೆ ಇಡೋಕ್ಕೆ ಕಾರಣ ಅಂದರೆ, ಈ ಭಾಗದ ನಮ್ಮ ರೈತ ಬಾಂಧವರೇ ನನಗೆ ಒಂಥರ ಬೆನ್ನೆಲುಬು ಅಂತಲೇ ಇರ್ಬೋದು. ನಾನು ಯಾವುದೇ ಒಂದು ಕಾರ್ಯಕ್ರಮವನ್ನು ಒಂದು ಒಂದು ನಿರ್ಧಾರ ತಗೊಂಡಾಗ ಈ ಭಾಗದ ದೊಡ್ಡಬಳ್ಳಾಪುರ ತಾಲೂಕು ರೈತ ಬಾಂಧವರು, ನಮ್ಮ ತೂಬಗೆರೆ ಹೋಬಳಿ ರೈತ ಬಾಂಧವರು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಇದು ಹಿಂದೆಯೂ ಕೂಡ ನಾವು ಹಳ್ಳಿಕಾರ್ ಫ್ಯಾಷನ್ ಶೋ ಮಾಡಿದಾಗ ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಅದೇ ಥರ ಉಚಿತವಾಗಿ ಹುಲ್ಲು ಮತ್ತು ನೀರು ಕೊಟ್ಟಾಗ ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ದೊಡ್ಡಬಳ್ಳಾಪುರ ರೈತ ಬಾಂಧವರು ನಿಂತಿದ್ದಾರೆ. ಸೊ ಅದೇ ಥರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ರೈತರಿಗೂ ಹಳ್ಳಿ ರೈತರಿಗೆ ಎಸ್ಪೆಷಲಿ ಮುಂದೆ ಬರಬೇಕು, ಹಳ್ಳಿ ರೈತರು ಯುವಕರು ಮುಂದೆ ಬರಬೇಕು. ಸೊ ಅದೇ ಥರ ಹಳ್ಳಿಕಾರನ್ನು ಉಳಿಸ್ಬೇಕು. ನಾಟಿ ಹಸು ನಮ್ಮದು ಮೇನ್ ಮೊದಲಿಂದ ಬರ್ತಕ್ಕಂಥ ನಾಟಿ ಹಸು ಅಂತ ಏನಿದೆ, ಹಸು ಉಳಿಸ್ಬೇಕು ಅನ್ನೋದು ಇನ್ನು ಎಲ್ಲ ಒಂದು ಕಡೆ ಅದೊಂದು ಒಂದು ಉದ್ದೇಶ. ನಮಗೆ ಎಕ್ಸ್ಪೆಷಲಿ ಹಳ್ಳಿ ರೈತರು ಉಳಿಬೇಕು. ಯಾಕಂದರೆ ಹಳ್ಳಿ ಒಂದು ಸೊಗಡು ಇಡೀ ದೇಶಕ್ಕೆ ನಾವು ಗುರುಸ್ತಕ್ಕಂಥ ಕೆಲಸ ಆಗಬೇಕು. ಆ ದೃಷ್ಟಿಯಿಂದ ನಾವೇನು ಮಾಡ್ತಾಯಿದ್ದೀವಿ, ಒಂದು ವಿಭಿನ್ನವಾಗಿ ವಿಶೇಷವಾಗಿ ಹಳ್ಳಿಕಾರ್ ಕಂಬಳ, ಕರ್ನಾಟಕ ಹಳ್ಳಿಕಾರ್ ಕಂಬಳ ಅಂತೇಳಿ ಮೇ ತಿಂಗಳಲ್ಲಿ ಮಾಡಬೇಕು ಅಂದ್ಕೊಂಡು ಇದ್ದೀವಿ. ಸೊ ಆ ದೃಷ್ಟಿಯಿಂದ ಯಾಕಂದರೆ ನಾವು ನೋಡ್ಬೋದು ಫ್ಯಾಷನ್ ಶೋ ಇದೇ ಆ ಘಾಟಿ ಮುಖ್ಯ ರಸ್ತೆಯಲ್ಲಿ ಮಾಡಿದಾಗ ಎಷ್ಟೊಂದು ಟ್ರಾಫಿಕ್ ಸಮಸ್ಯೆ ಆಯಿತು, ಸುಮಾರು ಕಿಲೋಮೀಟ್ರ್ ಗಟ್ಟಲೆ ಟ್ರಾಫಿಕ್ ಆಯಿತು. ಸೊ ಬಂದಿರತಕ್ಕಂಥ ಅಭಿಮಾನಿಗಳಿಗೆ ಮತ್ತು ಇನ್ನೊಬ್ರಿಗೆ ಎಲ್ಲರೂ ಸಾರ್ವಜನಿಕರಿಗೆ ತೊಂದರೆ ಆಯಿತು, ಯಾಕಂದರೆ ಟ್ರಾಫಿಕ್ಕಿಂದ. ಸೊ ಆ ದೃಷ್ಟಿಯಿಂದ ನಾವು ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು ಅಂತೇಳಿ ಮುನ್ನೆಚ್ಚರಿಕೆ ವಹಿಸ್ಕೊಂಡು ನೋಡ್ಬೋದು. ಸುಮಾರು ಒಂದು ಇಪ್ಪತ್ತು ಎಕರೆ ನಿಮಗೆ ಜಾಗ ಇದೆ ಇದೆ. ಸೊ ಈ ಒಂದು ಜಾಗದಲ್ಲಿ ಒಂದು ಹಳ್ಳಿಕಾರ್ ಕಂಬಳ ಅಂತ ಮಾಡ್ತೇವೆ. ನೋಡಿ ಬಂಧುಗಳೇ, ನಾವು ಹೇಳ್ತಕ್ಕಂಥದ್ದು ಇಷ್ಟೇ. ನೋಡಿ, ನೂರು ಮೀಟ್ರ್ ಓಡಿಸ್ತೀವಿ. ನೋಡಿ, ಇದೇ ಪಿಚ್ಚು, ನೂರು ಮೀಟ್ರ್ ಓಡಿಸ್ತೀವಿ. ನೂರು ಮೀಟ್ರು ಯಾರು ವೇಗವಾಗಿ ಒಡ್ಕೊಂಡೋಗಿ ರೈತರು ದಡವನ್ನು ದಾಟ್ತಾರೆ ಅಂಥವ್ರಿಗೆ ಬಹುಮಾನಗಳು ವಿಶೇಷವಾಗಿರ್ತದೆ. ಆ ಬಹುಮಾನಗಳು ಏನಂತ ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೇವೆ. ಬಟ್ ಜಾಗದ ಒಂದು ಮಾಹಿತಿಯನ್ನು ನಿಮಗೆ ಇವತ್ತು ನಾವು ಹಂಚ್ಕೊತಾ ಇದ್ದೀವಿ. ಸೊ ಸುಮಾರು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಎಕರೆ ಅಷ್ಟು ಜಮೀನು ಇಲ್ಲಿದೆ. ಇದು ಟ್ರ್ಯಾಕ್ ಇರುತ್ತೆ, ಆ ಕಡೆ ವೇದಿಕೆ ಇರುತ್ತೆ, ಆ ಕಡೆ ಎಲ್ಲ ಬಂದಿರತಕ್ಕಂಥ ಬೇರೆ ಜಿಲ್ಲೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂಥ ರೈತರಿಗೆ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಯಾಕಂದರೆ ದೂರದಿಂದ ತಗೊಬಂತಾರಲ್ಲ ಅಂಥ ಒಂದು ರೈತರಿಗೆ ಅಲ್ಲಿ ಏನೆಲ್ಲ ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ಮಾಡ್ತೇವೆ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೀವಿ. ನೋಡಿ, ನೋಡ್ಬೋದು ಇಲ್ಲಿ ಎಷ್ಟು ಎಕರೆ ಪಾರ್ಕಿಂಗ್ ಅಂತ. ಯಾಕಂದರೆ ಬೆಂಗಳೂರು ನಿಯರೆಸ್ಟ್ ಇರೋದ್ರಿಂದ ಅತಿ ಹೆಚ್ಚಾಗಿ, ಯಾಕಂದರೆ ಘಾಟಿ ಸುಬ್ರಹ್ಮಣ್ಯ ಮುಖ್ಯ ರಸ್ತೆಯಲ್ಲಿ ಇದು ಬರೋದ್ರಿಂದ ಅತಿ ಹೆಚ್ಚಾಗಿ ಜನ ಬರ್ತಾರೆ, ಸಾರ್ವಜನಿಕರು. ಅವ್ರಿಗೆ ವೀಕ್ಷಣೆ ಆಗಬೇಕು, ಅವ್ರಿಗೇನು ತೊಂದರೆ ಆಗಬಾರ್ದು ಅಂತೇಳಿ ಮುನ್ನೆಚ್ಚರಿಕೆ ವಹಿಸ್ಕೊಂಡು ಈ ಒಂದು ಭಾಗವನ್ನು ಎಲ್ಲ ಪಾರ್ಕಿಂಗನ್ನು ನಾವು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಈ ಒಂದು ಎಲ್ಲ ಗ್ಯಾಲರಿ ಇರುತ್ತೆ, ಈ ಕಡೆ ಎಲ್ಲ ಬ್ಯಾರಿಗೇಟ್ ಇರುತ್ತೆ. ಸೊ ಈ ಕಡೆ ಎಲ್ಲ ನಿಂತ್ಕೊಂಡು ನೋಡ್ಬೋದು ಜನ, ಈ ಕಡೆ ನೋಡ್ಬೋದು. ನೋಡಿ, ಅಲ್ಲಿಂದ ಈ ಸ್ಪೇಸ್ ಏನಿದೆ ಇದೆಲ್ಲ ನೋಡ್ಕೋಬೋದು, ನೋಡ್ಬೋದು ಜನ ಬಂದು. ಈ ಒಂದು ಜಾಗದಲ್ಲಿ ನಾವು ಕಂಬಳವನ್ನು ನಡೆಸ್ತೇವೆ. ಇದು ಅಷ್ಟೇ, ಈ ಭಾಗದ್ದೂ ಗ್ಯಾಲರಿ ಮಾಡ್ತೇವೆ, ಬ್ಯಾರಿಗೇಟ್ ಮಾಡ್ತೇವೆ. ಸೊ ಒಳಗಡೆ ಯಾರೂ ಬರಬಾರ್ದು, ಆಚೆ ನಿಂತ್ಕೊಂಡು ನೋಡ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಈ ಒಂದು ದಕ್ಷಿಣ ಭಾರತದಲ್ಲೇ, ಅದು ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲೇ ಮೊಟ್ಟ ಮೊದಲಾಗಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ರೈತ ಬಾಂಧವರು ನಾನು ಕೈ ಜೋಡಿಸಿ ಮನವಿ ಮಾಡ್ತಾಯಿದ್ದೀನಿ, ಈ ಒಂದು ಕಾರ್ಯಕ್ರಮ ಎಲ್ಲರೂ ಕೂಡ ಬೆಂಬಲ ಕೊಡಬೇಕು. ಯಾಕಂದರೆ ಈ ಒಂದು ಕಾರ್ಯಕ್ರಮ ರೈತರು ಉಳಿಗಾಗಿ ಕಾರ್ಯಕ್ರಮ, ಹಳ್ಳಿ ರೈತರು ಉಳಿಗಾಗಿ ಕಾರ್ಯಕ್ರಮ. ಯಾಕಂದರೆ ಈ ಒಂದು ಹಳ್ಳಿಗಳಲ್ಲಿ ಮಾಡ್ತಾ ಇರೋದು. ಈ ಒಂದು ಕಾರ್ಯಕ್ರಮಕ್ಕೆ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಇನ್ನೂ ಬೇರೆ ವಿಭಿನ್ನವಾಗಿ ಕಾರ್ಯಕ್ರಮಗಳು ರೂಪಿಸೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಆಲ್ರೆಡಿ ನೀವು ಮಾಡಿದ್ದೀರಾ, ಕರ್ನಾಟಕ ಎಲ್ಲ ರೈತ ಬಾಂಧವರು ನನಗೆ ಮಾಡಿದ್ದೀರಿ. ಯಾಕಂದರೆ ಉದಾಹರಣೆಗೆ ಹಳ್ಳಿಕಾರ್ ಫ್ಯಾಷನ್ ಶೋ ಆಗಿರ್ಬೋದು, ಘಾಟಿಯಲ್ಲಿ ಹುಲ್ಲು ಕೊಟ್ಟಿರೋ ಆಗಿರ್ಬೋದು, ಎಲ್ಲರೂ ಕೂಡ ನನ್ನ ಬೆನ್ನೆಲುಬಾಗಿ ನಿಂತಿದ್ದೀರಿ. ಈ ಕಾರ್ಯಕ್ರಮ ಕೂಡ ಎಲ್ಲ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಶೇರ್ ಮಾಡಿ, ಹೆಚ್ಚಿಗೆ ನನಗೆ ಬೆಂಬಲವನ್ನು ಕೊಡಿ, ಇನ್ನೂ ವಿಶೇಷವಾಗಿ ವಿಭಿನ್ನವಾಗಿ ಕಾರ್ಯಕ್ರಮಗಳು ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತೇಳಿ ನಿಮಗೆ ಕೈ ಮುಗಿದು ನಾನು ಬೇಡ್ಕೊತ ಇದ್ದೀನಿ. ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಷ್.
ಮತ್ತು ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಕಡೆ ಈ ಕೋಣೆಗಳಿಂದ ಕಂಬಳ ಮಾಡ್ತಾರೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ನೋಡಿ ಸರ್, ಇದು ಒಂದಡಿ ನೀರು ಬಿಡ್ತೀವಿ. ನೀರು ಬಿಟ್ಟು ಏನು ಮಾಡ್ತೀವಿ, ಆ ಒಂದು ನೀರಲ್ಲಿ ಹಂಡ್ರೆಡ್ ಮೀಟ್ರ್ ಅಂತ ಓಡಿಸ್ತೀವಿ. ಆ ಉಡುಪಿ ಕಡೆ ಏನು ಮಾಡ್ತಾರೆ ಅಂದರೆ ಅದಕ್ಕೇನೋ ಬೇರೆ ಥರದ್ದು ಒಂದು ಕಟ್ಟಿಬಿಟ್ಟು ಅದನ್ನು ಕಂಬಳನೇ, ಅದಕ್ಕೂ ಸೇಮ್ ಡಿಫ್ರೆಂಟ್ ಏನಿರಲ್ಲ. ಸೊ ಅದು ಎಮ್ಮೆ ಒಂದು ಎಮ್ಮೆಗೆ ಮಾತ್ರ ಸೀಮಿತ ಮಾಡಿದ್ದಾರೆ. ಸೊ ಅದೇ ಥರ ಹಳ್ಳಿಕಾರ ನಮ್ಮ ದೇಶೀಯ ಸಳಿ ಆ್ಯಕ್ಚುಲಿ ಅದನ್ನು ಎಕ್ಸ್ಪೆಷಲಿ ಹಳ್ಳಿ ರೈತರು, ಈ ಭಾಗದ ಬಯಲುಸೀಮೆ ರೈತರು ಹೆಚ್ಚಿಗೆ ಕಟ್ಟೋದ್ರಿಂದ ಮಂಡ್ಯ, ಮೈಸೂರು, ತುಮಕೂರು, ರಾಮನಗರ ಜಿಲ್ಲೆಯವರು ಅತಿ ಹೆಚ್ಚಿಗೆ ಕಟ್ತಾರೆ ಈ ಭಾಗದ ರೈತರು, ಹಳೆ ಮೈಸೂರು ಭಾಗದವರು. ಅಂಥ ರೈತರಿಗೆ ಇಂಥ ಒಂದು ಕಾರ್ಯಕ್ರಮ ಕೊಟ್ಟಾಗ ಅಂದಾಗ ಏನಾಗುತ್ತೆ ಅಂದರೆ ಹಳ್ಳಿ ನಾಟಿ ಹಸು ಉಳಿತದೆ ಎಕ್ಸ್ಪೆಷಲಿ. ಆದ್ದರಿಂದ ರೈತರಿಗೆ ಒಂದು ಹುಮ್ಮಸ್ಸು ಬರುತ್ತೆ ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ. ಇಂಥ ಒಂದು ಕಾರ್ಯಕ್ರಮಕ್ಕೆ ಆರು ತಿಂಗಳು ಒಂದು ಕಾರ್ಯಕ್ರಮ ಮಾಡಿದಾಗ ಏನಾಗುತ್ತೆ, ನಾವು ಕೂಡ ಕಟ್ಟೋಣ ಅನ್ನೋ ಒಂದು ಮನೋಭಾವ ಬರ್ತದೆ. ಇದರಿಂದ ಏನಾಗುತ್ತೆ ಅಂದರೆ ರೈತರಿಗೊಂದು ಸ್ಪರ್ಧೆಯಲ್ಲಿ ಬೇರೆ ಬೇರೆ ಆಕ್ಟಿವಿಟಿಯಲ್ಲಿ ಹಂಡ್ರೆಡ್ ಮೀಟ್ರು ಬೇರೆ ಬೇರೆ ಇದರಲ್ಲಿಕ್ಕೂ ಹೋಗ್ಬೋದು. ಯಾಕಂದರೆ ಇಲ್ಲಿ ಇಪ್ಪತ್ತೈದು ಏಜಿನ ಒಳಗಡೆ ಮಾತ್ರ ಹುಡುಗರು ಓಡೋಕ್ಕಂತ ಸಾಧ್ಯ. ಯಾಕಂದರೆ ಮೂವತ್ತು ನಲವತ್ತು ಹಳೆ ಓಡೋಕ್ಕೆ ಸಾಧ್ಯ ಇಲ್ಲ ಏಜ್ ಆಗಿರೋರು. ಸೊ ಆ ದೃಷ್ಟಿಯಿಂದ ಇಲ್ಲಿ ಯುವ ರೈತರು ಬೇರೆ ಕೆಟ್ಟ ಚ ಕೆಟ್ಟ ಕೆಟ್ಟ ಒಂದು ದಾರಿಗೆ ಹೋಗ್ಬಾರ್ದು ಅನ್ನೋದು ಒಂದು ಉದ್ದೇಶ. ಅದೇ ಥರ ರೈತರು, ಹಳ್ಳಿ ರೈತರು, ಯುವಕರು ಮುಂದೆ ಬರಬೇಕು ಇಂಥ ವೇದಿಕೆಗಳಲ್ಲಿ. ಯಾಕಂದರೆ ಇದೊಂದು ಚಿಕ್ಕ ವೇದಿಕೆ ಆಗಿರ್ಬೋದು, ನಾಳೆ ದಿನ ಇನ್ನೊಂದು ದೊಡ್ಡ ವೇದಿಕೆ ಆಗಿರ್ಬೋದು. ಸೊ ಇದರಿಂದ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ನಾಳೆ ದಿನ ಒಲಿಂಪಿಕ್ಸ್ ಬರುತ್ತೆ, ಮತ್ತೊಂದು ಬರುತ್ತೆ, ಮಗ್ದೊಂದು ಬರುತ್ತೆ, ಅದರಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅನುಕೂಲಕರವಾಗುತ್ತೆ. ಯಾಕಂದರೆ ಇದು ನೀರಲ್ಲಿ ಓಡೋದು ಅಷ್ಟು ತಮಾಷೆ ಮಾತಲ್ಲ. ಸೊ ಆ ದೃಷ್ಟಿಯಿಂದ ಅದು ಹಳ್ಳಿಕಾರ ಹಸುಗಳು ಉಳ್ಸೋಕ್ಕೆ ಜೊತೆಯಲ್ಲಿ ನಾವು ಮಾಡ್ತಕ್ಕಂಥದ್ದು. ಯಾಕಂದರೆ ಇಲ್ಲಿ ಹಳ್ಳಿ ರೈತರು ಉಳಿಬೇಕು, ಆಮೇಲೆ ಹಳ್ಳಿಕಾರ ಹಸುಗಳೂ ಉಳಿಬೇಕು ಅನ್ನೋದು ಒಂದು ಕಾರಣದಿಂದ ನಾವು ಎರಡೂ ಒಂದು ಅಜೆಂಡಾ ಇಟ್ಟುಕೊಂಡು ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ರಾಜ್ಯದ ರೈತರಿಗೆ ಅನುಕೂಲ ಆಗುತ್ತೆ, ರಾಜ್ಯದ ಹಳ್ಳಿ ರೈತರಿಗೆ ಅನುಕೂಲ ಆಗುತ್ತೆ, ರಾಜ್ಯದ ಯುವ ರೈತರು ಮುಂದೆ ಬರಬೇಕಂತದೇ ನನ್ನ ಆಸೆ.
ಇವಾಗ ಅಂಬರೀಷ್ ಅವರು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಕಂಬಳಕ್ಕೆ ಇದಕ್ಕೆ ಏನು ಅಂತಂದರೆ, ನಾವು ಬೆಂಗಳೂರು ಕಡೆಯವರು ದಕ್ಷಿಣ ಕನ್ನಡ ಮತ್ತು ಉಡುಪಿ ಕಡೆ ಹೋಗಿ ಈ ಹೆಮ್ಮೆಯಿಂದ ಆಡಿಸೋ ಕಂಬಳವನ್ನು ನೋಡೋಕ್ಕಾಗೋದಿಲ್ಲ. ಇದಕ್ಕೂ ಬೆಂಗಳೂರಿಗೆ ನಲವತ್ತು ಕಿಲೋಮೀಟ್ರ್ ಸಮೀಪದಲ್ಲಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಮೇ ತಿಂಗಳಲ್ಲಿರುತ್ತೆ. ಸಂಪೂರ್ಣ ಮಾಹಿತಿಯನ್ನು ಕೂಡ ನಾವು ಕೊಡ್ತೀವಿ. ಬಟ್ ಈಗ ಸದ್ಯಕ್ಕೆ ಜಾಗವನ್ನು ಗುರುತಿಸಿದ್ದಾರೆ. ಕಂಬಳದ ವಿಶೇಷವನ್ನು ಕೂಡ ಅಂಬರೀಷ್ ಅವರು ಹೇಳಿದ್ದಾರೆ. ಬನ್ನಿ ಮೇ ತಿಂಗಳಲ್ಲಿ. ನಮಸ್ತೆ.